ನಮಸ್ತೆ ವೀಕ್ಷಕರೇ, ಎ ಆರ್ ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಹಂಗಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ. ವೀಕ್ಷಕರೇ, ಈ ಜಾಗವು ಕೋಟೇಶ್ವರ ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ಎರಡು ಕಿಲೋಮೀಟರ್ ದೂರದ ಅಂತರದಲ್ಲಿರ್ತದೆ. ಒಂದು ಎಕರೆ ಇಪ್ಪತ್ತು ಸೆಂಟ್ಸ್ ಜಾಗದಲ್ಲಿ ಹತ್ತು ಸೈಟ್ಗಳನ್ನಾಗಿ ಮಾಡಿರ್ತಾರೆ. ಹಾಗೆ ಈ ಹತ್ತು ಸೈಟ್ಗಳಲ್ಲಿ ಹತ್ತುವರೆ ಸೆಂಟ್ಸಿನ ಎಂಟು ಸೈಟ್ಗಳು, ಹಾಗೆ ಹನ್ನೆರಡು ಸೆಂಟ್ಸಿನ ಒಂದು ಸೈಟ್, ಹಾಗೆ ಹದಿಮೂರುವರೆ ಸೆಂಟ್ಸಿನ ಒಂದು ಸೈಟ್ಗಳನ್ನಾಗಿ ಮಾಡಿದ್ದಾರೆ. ಹಾಗೆ ಮಧ್ಯಭಾಗದಲ್ಲಿ ಇಪ್ಪತ್ತು ಫೀಟ್ ಅಗಲದ ಅಗಲವಾದ ರಸ್ತೆ. ವೀಕ್ಷಕರೇ, ಈ ಎಲ್ಲ ಸೈಟ್ಗಳು ಉತ್ತರಾಭಿಮುಖವಾಗಿ ಬರ್ತದೆ. ಹಾಗೆ ನೀವಿಲ್ಲಿ ನೋಡ್ಬೋದು, ಮೈನ್ ರೋಡ್ ಕೂಡ ಲೆಫ್ಟ್ ರೈಟ್ನಲ್ಲಿ ಒಂದು ರೋಡು ಕೋಣಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ, ಇನ್ನೊಂದು ಕಡೆ ನೇರಂಬಳ್ಳಿ ಮಠಕ್ಕೆ ಹೋಗುವ ರಸ್ತೆ ಇದೆ. ಅದರ ಮಧ್ಯಭಾಗದಲ್ಲಿ ಈ ಲೇಔಟ್ ಬರ್ತದೆ. ಲೆವೆಲ್ ಇದೆ, ಹಾಗೆ ಎತ್ತರವಾಗಿದೆ. ಮಣ್ಣು ತುಂಬಿಸ್ಕೊಳ್ಳೋ ಅವಶ್ಯಕತೆ ಏನು ಬರಲ್ಲ ಇಲ್ಲಿ. ಇಲ್ಲಿ ಬರುವ ಎಲ್ಲ ಸೈಟ್ಗಳು ಉತ್ತರಾಭಿಮುಖವಾಗಿ ಬರ್ತದೆ. ಹಾಗೆ ಮನೆ ಕೂಡ ಉತ್ತರಾಭಿಮುಖವಾಗಿ ಮಾಡ್ಬೋದು. ಎಲ್ಲ ವಾಸ್ತು ಪ್ರಕಾರದಲ್ಲೇ ಸೈಟ್ಗಳನ್ನಾಗಿ ವಿಂಗಡಿಸಿರ್ತಾರೆ. ನೀವು ನೋಡ್ಬೋದು, ಲೆವೆಲ್ ಇದೆ ಜಾಗ. ಹಾಗೆ ಎಲ್ಲ ಮಾರ್ಕಿಂಗ್ ಈಗಾಗಲೇ ಮಾಡಿ ಇಟ್ಟಿರ್ತಾರೆ. ಜಾಗದ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಂಟ್ಸಿಗೆ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿಗಳನ್ನು ಹೇಳ್ತಾ ಇದ್ದೇವೆ. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಎಲ್ಲ ಜಾಗವು ಚೌಕಾಕಾರದಲ್ಲಿ ಬರ್ತದೆ, ನೀವು ನೋಡ್ಬೋದು. ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ. ಈ ಭಾಗದಲ್ಲಿ ನೀರು ಕೂಡ ಚೆನ್ನಾಗಿದೆ. ನೀವು ಇಲ್ಲಿ ಮ್ಯಾಪ್ ನೋಡ್ಬೋದು. ಹಾಗೆ ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಬೋದು ಅಂತ ಹೇಳ್ತಾ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾನೆ. ಜೈ ಶ್ರೀರಾಮ್.